ಮತ್ತು ಈ ರೀಜನಲ್ ಸಭೆ ಅಂತಾರೆ, ಯಾಕಂದ್ರೆ ಜನರಲ್ ಬಾಡಿ ಸಭೆ ನಮ್ದು ಸೆಪ್ಟೆಂಬರ್ 18ನೇ ತಾರೀಕು ಫಿಕ್ಸ್ ಆಗಿತ್ತು. ಅದಕ್ಕೋಸ್ಕರ ರೀಜನಲ್ ಸಭೆ ಎಲ್ಲಾ ತಾಲೂಕಲ್ಲಿ ಬಂದು ತಮ್ಮ ಕುಂದು ಕೊರತೆ ಸಮಸ್ಯೆನ ಕೇಳ್ಕೊಂಡು ಆಮೇಲೆ ಜನರಲ್ ಬಾಡಿ ಮಾಡಿಸುವಂತ ಪದ್ಧತಿ ಮೊದಲಿಂದಿತ್ತು. ಸೊ ನಾನು ಯಾಕಂದ್ರೆ ಎಲ್ಲೂ ರೀಜನಲ್ ಸಭೆಗೆ ಹೋಗಿಲ್ರಿ, ನಿಮ್ ಹುಕ್ಕೇರಿ ಬಂದ ಬನ್ನಿ, ಹುಕ್ಕೇರಿಗೆ ಯಾಕೆ ಬಂದ್ರೆ ಅಂತ ಅದು ಚರ್ಚೆ ಶುರು ಆಯ್ತು. ಅದಕ್ಕೆ ರಾಯರ್ ಕೇಳಿ ನಾ ಇಲ್ಲೇ ಬಂದು ಸಭೆ ಮಾಡ್ತಾರೆ ಅಂತ ಹೇಳಿ ಅದಕ್ಕೆ ಸೊ ಒಂದು ಅವಕಾಶ ಸಿಕ್ತು. ರೀಜನಲ್ ಸಭೆ ನಾವು ಬರೋಣ, ಎಲ್ಲೂ ಯಾವುದೋ ತಾಲೂಕು ಹೋಗಿಲ್ಲ ಅಂತ ಹೇಳಿ ಇವತ್ತೆಲ್ಲ ಬಂದು ತಮ್ಮ ಜೊತೆ ಮಾತಾಡ್ಕೊಂಡು ತಮ್ಮ ವಿಚಾರ ತಮ್ಮ ಅಭಿಪ್ರಾಯನ ತಿಳ್ಕೊಂಡು ಇನ್ನೂ ಎಷ್ಟು ಸಾಧ್ಯ ಆದಷ್ಟು ನಮ್ಮ ಹಾಲು ಒಕ್ಕೂಟನ ಸುಧಾರಣೆ ಮಾಡಕ್ಕಾಗ್ತೈತಿ ನಿಮ್ಮೆಲ್ಲ ಅಭಿಪ್ರಾಯ. ಯಾಕಂದ್ರೆ ತಾವು ರೈತರು, ಕಾರ್ಯದರ್ಶಿಗಳು, ತಮಗಿದ್ದಷ್ಟು ಅನುಭವ ನಮಗೂ ಇರುದಿಲ್ಲ. ಯಾಕಂದ್ರೆ ತಾವು ಬಹಳ ವರ್ಷದಿಂದ 30, 35, 40 ವರ್ಷದಿಂದ ಅಂದ್ರೆ ಆ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತೀರಿ. ಯಾಕಂದ್ರೆ ತಮ್ಮ ಅನುಭವ ತಗೊಂಡು ನಾವು ಡೈರಿ ನಡೆಸಬೇಕಾಗ್ತೈತಿ. ತಾವೆಲ್ಲರೂ ಕೆಲವೊಂದು ವಿಚಾರ ಹೇಗಂದ್ರ ಕೆಲವೊಂದು ಹಾಲಿನ ಟೈಮಿಂಗ್ ಭಾಳ ಅಂದ್ರೆ ಸಮಸ್ಯೆ ಆಗ್ತೈತಿ ನಮ್ಗೆ. ಪ್ರೈವೇಟ್ ದವ್ರು ಬೇಕಾದ್ರೆ ಟೈಮ್ ಆದ್ರೂ ತಗೋತಾರೋ, ನೀವು ಟೈಮ್ ಆದ್ರೂ ಟೈಮ್ ಸೆಟ್ ಮಾಡ್ತೀರಿ. BMC ವಿಚಾರ ಕೆಲವೊಂದು ರಿಪೇರಿ ಆಗ್ತಿಲ್ಲ ಅಂತ ತಾವೆಲ್ಲ ಹೇಳಿದ್ರಿ. ಎಮ್ಮಿ ಹಾಲಿಗೆ ಅಂದ್ರೆ ಪ್ರೈವೇಟ್ ದವ್ರ ರೇಟ್ ಜಾಸ್ತಿ ಅದಾವು, ಡೈರಿ ಕಡಿಮೆ ಐತೆ ಅಂತೇಳಿ ಕರೆಕ್ಟ್ ಐತಿ. ಯಾಕಂದ್ರ ನಮ್ಮಲ್ಲಿ ಯಾಕಂದ್ರ ಆಕಳ ಹಾಲಿನ ರೇಟ್ ಪ್ರೈವೇಟ್ ಕಿಂತ ನಾವು ಜಾಸ್ತಿ ಅದಾವ. ತಾವೆಲ್ಲ ನೋಡುದು ಆಕಳ ಹಾಲಿನಾಗ ಪ್ರೈವೇಟ್ ಕಿಂತ ನಾವು ನಂದಿನಿ ಹಾಲು ನಂದಿನಿ ನಮ್ಮ ಹಾಲು ಒಕ್ಕೂಟದವ್ರು ಜಾಸ್ತಿ ಪ್ರೈವೇಟ್ ದವ್ರು. ಯಾಕಂದ್ರೆ ನೀವು ಹೇಳಿದಂಗೆ ಗೋಕುಲ್ ಇರ್ಬೋದು, ಪ್ರೈವೇಟ್ ಡೈರಿಗಳು ಅವರೆಲ್ಲರೂ ತಗೊಂಡು ಯಾಕೆ ಜಾಸ್ತಿ ಕೊಡ್ತಾರೆ ಅಂದ್ರೆ ಅವ್ರಿಗೆಲ್ಲ ಮಾರ್ಕೆಟಿಂಗ್ ಮಾಡಕ್ ಬಹಳ ಅನುಕೂಲ ಆಗೈತೆ. ಅವ್ರ ಕೋಲ್ಹಾಪುರ, ಪುಣೆ, ಮುಂಬೈ ಎಲ್ಲ ಕಡೆ ಹೋಗಿ ಅವ್ರು ಮಾರ್ತಾರೆ. ಆದ್ರೆ ನಮ್ಮ ಸರ್ಕಾರ ನಮಗೆ ಎಲ್ಲಿ ಮಾರಕ್ ಕೊಡ್ತೈತೆ ಅಂದ್ರೆ ಎಮ್ಮಿ ಹಾಲನ್ನ ಬಹಳ ಆದ್ರೆ ಪುಣಾಕ್ ಮಾರ್ಬೋದು, ಗೋವಾಕ್ ಮಾರ್ಬೋದು. ನಮ್ಮ ಮುಂಬೈಗೆ ಹೈದರಾಬಾದ್ ಮಾರ್ತು ಅಂದ್ರೆ ನಮಗ್ ಮಾಡಕ್ ಬಿಡುದಿಲ್ಲ. ಅದಕ್ಕೆ ನಾವು ಎಷ್ಟು ದೂರ ಹೋಗಿ ಹಾಲು ಮಾರ್ತು ನಮಗೆ ರೇಟ್ ಜಾಸ್ತಿ ಸಿಗ್ತೈತೆ. ಪ್ರೈವೇಟ್ ದವ್ರು ಅವ್ರು ಯಾಕಂದ್ರೆ ಅವ್ರಿಗೆ ಯಾರಿಗೂ ನಿರ್ಬಂಧ ಇರೋದಿಲ್ಲ, ಏನೂ ಇರೋದಿಲ್ಲ. ಆದ್ರೂ ನಾವು ಬಹಳ ದಿವಸದಿಂದ ಚರ್ಚೆ ಮಾಡೋದು ಎಮ್ಮಿ ಹಾಲಿಗೆ ಇನ್ನೂ ರೇಟ್ ಹೆಚ್ಚಿಕೊಟ್ರೆ ಬಹಳ ಚಲೋ ಆಗ್ತೈತಿ. ಯಾಕಂದ್ರೆ ಈಗ 40 ಎಲ್ಲ ಪ್ರೋತ್ಸಾಹಧನ ಸೇರನು ನಮಗೂ ಪ್ರೈವೇಟ್ ದವ್ರು 6ರಿಂದ 7 ರೂಪಾಯಿ ವ್ಯತ್ಯಾಸ ಆಗತೈತಿ. ಮುಂದಿನ ದಿನಮಾನದಲ್ಲಿ ಎಮ್ಮಿ ಹಾಲನ್ನು ಹೆಚ್ಚಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡೋದೈತೆ. ನಿಮ್ಗೆಲ್ಲ ಹೋದ ಸಲ ಜನರಲ್ ಬಾಡಿ ನಾನು ಹೇಳಿ ನಿಮ್ಗೆ, ಯಾಕಂದ್ರೆ ನಾವು 10 ದಿವಸಕ್ಕೆ ಹಾಲಿನ ಬಿಲ್ ರೈತರು ಕೊಡಬೇಕು, ನಿಮ್ಗೆ ಯಾವುದೂ ತೊಂದರೆ ಆಗದಂಗ low SNF, low SNF ಇದೆಲ್ಲ ಆಗಬಾರ್ದು, ಇದ್ರ ಸಮಸ್ಯೆ ಮಾಡ್ಬೇಕು, ಸಾಧ್ಯ ಆದಷ್ಟು ಎಲ್ಲಾನು ಕಡಿಮೆ ಮಾಡ್ಕೊತ ಬರತ್ತವೆ. ನೀವೆಲ್ಲ ನೋಡಿರ್ಬೋದು. ಈಗ ನಾವು ಅಧ್ಯಕ್ಷ ಆಗಿ ಬರೋಕ್ಕಿಂತ ಮೊದಲು 68 ಲಕ್ಷ ಲಾಭ ಇದ್ದಂತ ಹಾಲು ಒಕ್ಕೂಟನ ಒಂದೇ ವರ್ಷ 13 ಕೋಟಿ ಲಾಭ ಮಾಡಿದ್ರು, ತಾವೆಲ್ಲ ಗೊತ್ತೈತಿ. 13 ಕೋಟಿ ಲಾಭ ಮಾಡಿ ಏ ಬಾ ನೀ ಸೆರೆ ಕೊಡ್ತಿ ಕರ್ಕೊಂಡು ಮಾರಾಯ, ಅವಾಗಿಂದ ಏನ್ ಕಾಣತಿ ಅಲ್ಲ. ಹಿಂಗಾಗಿ ಅದಕ್ಕ ಒಟ್ಟು 13 ಕೋಟಿ ಲಾಭ ಆಯ್ತು. ಆದ ನಂತರ ನಾನು ಮೊನ್ನೆ ಎಲ್ಲ ಒಂದು ಪೇಪರ್ ಸ್ಟೇಟ್ಮೆಂಟ್ ನೋಡಿರ್ಬೋದು. ನಾನು ಅಕಸ್ಮಾತ್ ಎಲ್ಲ ಲಾಭ ತೋರಿಸ್ಬಿಟ್ಟೆ ಅಂದ್ರೆ ಅದ್ರೊಳಗೆ ಒಂದು 4-5 ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋದಾಗ್ತೈತೆ. ನಾ ಇನ್ಕಮ್ ಟ್ಯಾಕ್ಸ್ ಕಟ್ಟಿ ಲಾಭ ಏನಂತೇಳಿ ಅದಕ್ಕೆ ಏನ್ ಮಾಡಿ ಅಂದ್ರೆ, ಅದ್ರೊಳಗೆ ಈ ಚಾಫ್ ಕಟರ್ ಮಷೀನ್ ಇರ್ಬೋದು, ಈ ರಬ್ಬರ್ ಮ್ಯಾಟ್ ಇರ್ಬೋದು, ಎಷ್ಟೊಂದು 10 ಕೋಟಿ ಹೊಳ್ಳಿ ರೈತರಿಗೇನೆ ಯಾವ್ದಾದ್ರು ರೂಪನಾಗ ಹೊಳ್ಳಿ ಕೊಡೋದು. ಯಾಕಂದ್ರೆ ಈಗ ನಾವು ಸಬ್ಸಿಡಿ ಒಳಗೆ ಮೊದಲು 50-50 ಮಾಡ್ತೀವಿ. ಈಗ 60 ರೂಪಾಯಿ ನಾವು ಕಟ್ಟು, 40 ರೂಪಾಯಿ ನೀವು ತುಂಬುದು ಅಂತೇಳಿ ಅದನ್ನ ಎಷ್ಟು ನಿಮ್ಗೆ ಕಡಿಮೆ ಆಗ್ತೈತಿ, ಅನುಕೂಲ ಆಗೈತಿ. ಈಗೆಲ್ಲ ಅಂದ್ರೆ ನಿಮಗೆ ಒಳ್ಳೆ ಉದ್ದೇಶದಿಂದ ಮಾಡತ್ತೀವಿ. ಹಾಲು ಒಕ್ಕೂಟ ಮಾತ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಇನ್ನೂ 4 ವರ್ಷ ಇನ್ನೂ ಬಹಳ ಗಟ್ಟಿಯಾಗಿ ನಾನು ನಡೆಸ್ತೇನೆ ಅದನ್ನ. ಯಾಕಂದ್ರೆ ತಾವೆಲ್ಲರ ಅನ್ಬೋದು, ಯಾಕಂದ್ರೆ ನಮಗೆ ಯಾಕಲ್ಲ ನಮಗೆ ಸಮಸ್ಯೆ ಏನಾಗ್ತದೆ ನಿಮಗೆ ಒಂದು ಹೇಳ್ತೀನಿ ಈಗ. ಯಾಕಂದ್ರೆ ಈ ಹಾಲು ಒಕ್ಕೂಟ ಸುಮಾರು 40-45 ವರ್ಷದಿಂದ ಇಲ್ಲಿ ಪ್ರಾರಂಭ ಆಗಿದೆ. ನಮ್ಮ ಮಷೀನ್ ಎಲ್ಲ ಹಳೆಯವರು. ನಾವು 1 ಲೀಟರ್ ಹಾಲು ನಿಮ್ ಕಡೆ ತಗೊಂಬಂದ್ ಎಲ್ಲ ಮಾಡಕ ಇವ್ರ ಖರ್ಚನ 10 ರೂಪಾಯಿ ಬರತ್ತ ಇದ್ರೆ, ಈ ಖರ್ಚು 10 ರೂಪಾಯಿ ಐತಲ್ಲ, ಇದೇ ನಮ್ಗೆ ಹೊಡ್ತಾ ಕೊಡ್ತೈತೆ. ಈ ಖರ್ಚು ಎಲ್ಲಾರ ಕಡಿಮೆ 5 ರೂಪಾಯಿ ಬರ್ತದೆ ತಿಳ್ಕೊಳ್ಳಿ, 5 ರೂಪಾಯಿ ಲಾಭ ನಿಮ್ಗೆ ಬರ್ತೈತೆ. ಅದನ್ನ ಮಾಡುವಂತ ಕೆಲಸ ನಾವು ಮಾಡೋದು. ಅದನ್ನ ಮಾಡ್ಬೇಕಂದ್ರೆ ಇವರೆಲ್ಲ ಏನಂತಾರೆ ಅಂದ್ರೆ, ಎಲ್ಲ ಹಳಿ ಮಷೀನು ನೀವು ಡೈರಿದ ಹೊಸಾದ್ ಮಾಡ್ಬೇಕಂತಾರೆ. ನಾನು ಡೈರಿ ಹೊಸಾದ್ ಮಾಡ್ಬೇಕಂದ್ರೆ ಮತ್ತೆ 150 ಕೋಟಿ ರೂಪಾಯಿ ಎಲ್ಲಿ ತರದ, ಮತ್ತೆ ಸಾಲ ಮಾಡೋದಂತೆ, ಸಾಲ ಕಟ್ಟಬೇಕು, ಬಡ್ಡಿ ಕಟ್ಟಬೇಕು, ಹಿಂಗೆಲ್ಲ ಅಂದ್ರೆ ಅದಕ್ಕೆ ನಾವು ಅದಕ್ಕೊಂದು ಪ್ಲಾನ್ ಮಾಡತ್ತೀವಿ. ಅಂದ್ರೆ ಹೊಸ ಮಂದಿ ಎಲ್ಲ ಯೂನಿಟ್ ಹೊಸದಾದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಹತ್ರ 10 ರೂಪಾಯಿ ಖರ್ಚನ್ನ ಕಡಿಮೆ 5 ರೂಪಾಯಿ ಖರ್ಚು ಬಿತ್ತಂತ ಹೇಳಿ ಮುಂದಿನ ದಿನಮಾನದಾಗ ಅತಿ ಒಳ್ಳೇದಾಗ್ತದೆ. ಮತ್ತೆ ನನಗೂ ಅದೈತೆ. ಯಾಕಂದ್ರೆ 10 ದಿವಸ ಇನ್ನು ಅದಕ್ಕೆ ಮೊದಲೇ ನಿಮ್ಮ ಹಾಲಿನ ಬಿಲ್ ಬರಬೇಕು. ಅಂದ್ರೆ ನಿಮ್ಮ ವಾರದ ಸಂತೆ ಈ ಬಿಲ್ ಮ್ಯಾಗ ನಡ್ದಿರ್ಬೇಕು. ಕಬ್ಬಿನ ರೊಕ್ಕ ಬೇಕಾದ್ರೆ ಒಂದು ಚೈನಿ ಮಾಡಕ್ಕೆ ಇದ್ರ ಮ್ಯಾಗ ಮಾತ್ರ ಸಂತಿ ಮಾಡೋದು. ಇದನ್ನ ಸಂತಿ ಮಾಡಕ್ಕೆ ಕರೆಕ್ಟ್ ಆಗಿ ವಾರದ ಸಂತಿಗೆ ಹಾಲಿನ ಬಿಲ್ ನಮ್ಮ ರೈತರಿಗೆ ಟ್ಯಾಲಿ ಆಗ್ಬೇಕ. ಅದನ್ನೆಲ್ಲ ಮುಂದೆ ಮುಂದಕ್ಕೆ ಈಗೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡು ನಾವು ಮಾಡೋದು. ಮತ್ತು ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದ ಇನ್ನೂ ಗಟ್ಟಿಯಾಗಿ ಹಾಲು ಒಕ್ಕೂಟ ನಡೆಸ್ತರು. ನಿಮ್ಮ ಸಹಕಾರ ಆಶೀರ್ವಾದ ಎಲ್ಲವೂ ನಮಗೆ ಇರಬೇಕಂತ. ಸಹಕಾರ ಸಂಸ್ಥೆ ನೀವು ಅಂತೀರಲ್ಲ ಪ್ರೈವೇಟ್ದವರು, ನೀವು ಒಂದೇ ಹೇಳ್ತೀನಿ, 10 ರೂಪಾಯಿ ಹೆಚ್ಚು ಕೊಡತ್ರ ಹಾಲು ಎಮ್ಮಿಗೆ ಅಂತೀರಿ. ಒಮ್ಮೆ ಅವ್ರು 5 ರೂಪಾಯಿ, 4, 8 ರೂಪಾಯಿ ಕಡಿಮೆ ಮಾಡ್ತಾರೆ. ಸಹಕಾರ ಅಂಗಡಿಗಳು, ಸಹಕಾರ ಸಂಸ್ಥೆಗಳಿಂದ ನಿಮ್ಮ ರೈತ ಸಂಸ್ಥೆ, ಈ ಸಹಕಾರ ಸಂಸ್ಥೆ ಎಷ್ಟು ಗಟ್ಟಿಯಾಗಿ ಉಳಿತೈತಿ, ನೀವು ರೈತರು ಎಷ್ಟು ಗಟ್ಟಿಯಾಗಿ ಉಳಿತೀರಿ. ಪ್ರೈವೇಟ್ ಉದಾಹರಣೆ, ಕೋವಿಡ್ ಟೈಮ್ದಾಗ ಎಲ್ಲಾರು ಅವರೆಲ್ಲ ಬಂದ್ ಮಾಡ್ಕೊಂಡ ಹೋಗ್ಬಿಟ್ರು. ಅವರೆಲ್ಲ ಎಲ್ಲೂ ಅಂದ್ರೆ ಎಲ್ಲ ತಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ಕೊಂಡ್ ಬಿಟ್ರು. ಅಕಸ್ಮಾತ್ ನಾವು ಅವಾಗ ನಂದಿನಿ ಅಂದ್ರೆ KMF ನಾವು ಹಾಲು ತಗೋತಿರಲಿಲ್ಲ ಅಂದ್ರೆ ದಿವಸ 80 ಲಕ್ಷ ಲೀಟರ್ ಹಾಲು ರೈತರು ಅಂದ್ರೆ ರೋಡಿಗೆ ಚೆಲ್ಲೋದಾಗ್ತೈತ್ರ. ಇಂಥ ಟೈಮ್ದಾಗ ನಾವು ಸಹಕಾರ ಸಂಸ್ಥೆ ಬೇಕೇ ಬೇಕಾಗ್ತೈತೆ. ಪ್ರೈವೇಟ್ ತಮಗೆ ಹೆಂಗ್ ಕೆಲಸ ಮಾಡೋದ್ರೆ ಪ್ರೈವೇಟ್ ಹೆಚ್ಚು ನಂಬೋಕ್ಕಿಂತ ನೀವು ಕೋಆಪರೇಟಿವ್ ಸಹಕಾರ ಮ್ಯಾಗಿತ್ತಂದ್ರೆ ಇನ್ನೂ ನಿಮಗೆ ಅನುಕೂಲ ಆಗ್ತೈತೆ. ಅದಕ್ಕೆ ಸಹಕಾರ ಸಂಸ್ಥೆಗಳು ಉಳಿಬೇಕು, ಬೆಳಿಬೇಕು. ಯಾಕಂದ್ರೆ ನೀವೆಲ್ಲ ಕೂಡಿ ನಮ್ಗೊಂದು ಸಂಸ್ಥೆ ನಡ್ಸಕ ಕೊಟ್ಟಿರ್ತೀರಿ. ಸಂಸ್ಥೆ ಚಲೋ ನಡೀಬೇಕು. ಒಂದೊಂದ್ಸಲ ತಪ್ಪಾಗಿರ್ತಾವ, ಏನೋ ವ್ಯತ್ಯಾಸ ಆಗಿರ್ತಾವ. ತಪ್ಪನ್ನ ಹೊಳ್ಳಿ ನಾವು ರಿಪೀಟ್ ಮಾಡಬಾರ್ದು. ಆ ತಪ್ಪನ್ನ ಸರಿ ಮಾಡ್ಕೊಂಡು ಹೋದ್ರೆ ಸಂಸ್ಥೆ ಯಾವತ್ತೂ ಲಾಸ್ ಆಗೋದಿಲ್ಲ, ಗಟ್ಟಿಯಾಗಿ ನಿಲ್ತೈತಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳಗಾವಿ ಹಾಲು ಒಕ್ಕೂಟ ಪೂರ್ತಿ ಗಟ್ಟಿಯಾಗೆಲ್ಲ ನಡ್ಸಾಕತ್ತೀವಿ.
ನಿಮ್ಮೆಲ್ಲರ ಆಶೀರ್ವಾದದಿಂದ, ಯಾಕಂದ್ರೆ ಈ ಎಲ್ಲ ಸಂಸ್ಥೆ ಎಷ್ಟು ಬೆಳಗಾವಿ ಜಿಲ್ಲಾ ಸಹಕಾರ ಸಂಸ್ಥೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮಗೆ ಕೊಟ್ಟಿದ್ರಿ. ಮತ್ತು ಇನ್ನೊಂದು ದೊಡ್ಡ ಸಂಸ್ಥೆ ಅಕ್ಟೋಬರ್ ಅದನ್ನು ನಮಗೆ ಕೊಡತ್ತೀರಿ, ಅದು ನಮಗೆ ಬರ್ತೈತಿ. ಅದನ್ನು ರೈತರ ಅಗದಿ ಗಟ್ಟಿಯಾಗಿ ನಿಮ್ಮ ಹುಕ್ಕೇರಿಗಿಂತ ಹೆಚ್ಚಿನ 12 ಸೀಟ್ ಡಿಸಿಸಿ ಬ್ಯಾಂಕ್ ನಿಮ್ಮ ಆಶೀರ್ವಾದ ಹೆಂಗಾರ ಮಾಡಿ ಗೆಲ್ಕೊಂಡ ಬರ್ತನೋ, ಅಧ್ಯಕ್ಷ ನಮ್ದ ಮಾಡ್ತಾನೋ, ಉಪಾಧ್ಯಕ್ಷ ನಮ್ದ ಮಾಡ್ತಾನೋ. ಮತ್ತು ರೈತರಿಗೆ 3,400 ಕೋಟಿ ಸಾಲ ಕೊಟ್ಟಲ್ಲ, ಅದನ್ನ 4,000 ಕೊಯ್ತಾನೆ 0%. ರೈತರಿಗೆ ಇನ್ನೂ ಮಾಡಕ್ ಒಟ್ಟೆ ಯಾರಿಗೂ ಕಾಣಿಸ್ದಾಗ ಪತ್ತುಗಳು ಹೆಚ್ಚು ಮಾಡಿ ಏನ್ ಮಾಡಿ. ಯಾಕಂದ್ರೆ ನಮ್ಮ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಎಲ್ಲ ಕಡೆ ಇವರು ಹಾಗೆ ಬಿಡುದಿಲ್ರಿ, ಎಲ್ಲಾರು ಬೈಕಲ್ಲಿ ಕಾಡ್ತಾರೆ ಪತ್ತು ಮತ್ತು ನಾ ಏನು ಹಂಗೆಲ್ಲ ಕಾಡಿಸ್ಬಾರ್ದ ರೈತರಿಗೆ. ಇವತ್ತು ಓಟ್ ಹಾಕಿಲ್ಲ ನಮ್ಮ ಹಂಗೆಲ್ಲ ಓಟ್ ಹಾಕ್ತಾರೆ ಬಿಡ್ತಾರೆ, ಅವ್ರ ಹಾಕ್ತಾರೆ. ಈಗ ಒಳಗೆ ಹೋಗಿ ಕೇಸಿಗೆ ಆಯ್ತು ಗುಪ್ತ ಮಾತಾಡಿದೆ ನಮಗೆ ಹಾಕ್ತಂತ ಎರಡು ಕಡೆ ಹೇಳ್ತಾರೆ, ಒಳಗೆ ಹೋಗಿ ಯಾವ ಹಾಕ್ತಂತ ಯಾರು ಗೊತ್ತ. ಈಗ ಅದಕ್ಕೆ ಬಿಟ್ಟು ಬಿಡು, ದೇವ್ರ ಮೇಲೆ ಭಾರ ಹಾಕೈತೆ ಮಾಡಪ್ಪ, ನಿಮ್ ಸೇವಾ ಮಾಡ್ತಂತ ಹೇಳಿ ದೇವರ ಆಶೀರ್ವಾದ ಜನರ ಆಶೀರ್ವಾದ ಎಲ್ಲ ಗೆಲ್ತಾರೆ. ಅದಕ್ಕೆ ಅದೊಂದು ದೊಡ್ಡ ಸಂಸ್ಥೆ ನಿಮ್ಮ ಆಶೀರ್ವಾದ ಬಂದ ನಂತರ ಡಿಸಿಸಿ ಬ್ಯಾಂಕ್ ಮುಖಾಂತರ ಇನ್ನೂ ರೈತರಿಗೆ ಹೆಚ್ಚಿನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಚಲೋ ನಡೆಸ್ತು ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ಗಟ್ಟಿಯಾಗಿ ರೈತರ ಆರ್ಥಿಕವಾಗಿ ನೀವು ಇನ್ನೂ ಗಟ್ಟಿಯಾಗಬೇಕು. ಯಾಕಂದ್ರೆ ಕಬ್ಬು ಹೆಚ್ಚು ನಮ್ಮ ಭಾಗದಲ್ಲಿ ಜನ ನೀವು ಕಬ್ಬು ಬೆಳೆಸ್ತೀರಿ, ಕಬ್ಬಿನ ಉತ್ಪನ್ನ ಸಾಕಷ್ಟು ಬರ್ತೈತೆ. ಅದ್ರ ಜೊತೆ ಹೈನುಗಾರಿಕೆ ಮುಖಾಂತರ ಇದು ಒಂದು ಉತ್ಪನ್ನ ಬಂದ ಕೇಶ ನಿಮ್ಗಂದ್ರೆ ತಿಂಗಳಿಗೆ ಅಂದ್ರೆ 3 ಬಿಲ್ ಬರ್ಬೇಕು, ನಿಮ್ದೆಲ್ಲ ಖರ್ಚು ಅದ್ರ ಮ್ಯಾಗ ನಡೆದಿರ್ಬೇಕು. ಇಂಥವೆಲ್ಲ ಮಾಡತ್ತೀವಿ. ತಾವು BMC ಮತ್ತೊಂದು ಏನ್ ತಾವು ಹೇಳಿದ್ರಿ, ಈ ಟೈಮಿಂಗ್ ಒಂದು ಕರೆಕ್ಟ್ ಆಗಿ ಸೆಟ್ ಮಾಡಿ ನಿಮ್ಮ ರೈತರಿಗೆ ಅನುಕೂಲ ಆಗುವಂಗ. ಇನ್ನೊಂದು ನಿಮ್ ಕಿವಿ ಮಾತು ಹೇಳ್ತೀನಿ, ಯಾಕಂದ್ರೆ ನಮ್ ಕಡೆ ರೈತರು ನೀವು ಹೇಳ್ರಿ, ಈಗ 7-8 ಗಂಟೆ ಟೈಮ್ ಕೊಡತ್ತೆ. ಬೆಂಗಳೂರು ಕಡೆ ಎಲ್ಲ ಮಂದಿ ಆ ಕಡೆ ಭಾಗದಾಗ ಬೆಳಿಗ್ಗೆ 5 ಗಂಟೆಗೆ ಎದ್ದು 6 ಗಂಟೆ ಒಳಗೆ ಹಾಲು ಹಿಂಡಿ 7 ಗಂಟೆಗೆ ಅಲ್ಲಿ ಸೊಸೈಟಿ ಬಂದು ಆ 9 ಗಂಟೆಗೆ ಡೈರಿ ಬಂದು ಎಲ್ಲ ಹಾಲು ಫುಲ್ ಆಗಿಬಿಡ್ತದೆ. ಅಂದ್ರೆ ಎಷ್ಟು ಜಲ್ದಿ ಬಂದು ಬ್ಯಾಕ್ಟೀರಿಯಾ ಅಷ್ಟು ಕಡಿಮೆ ಆಗ್ತೈತಿ, ಹಾಲು ಕ್ವಾಲಿಟಿ ಹೆಚ್ಚಾಗ್ತೈತೆ. ಅದಕ್ಕೆ ನಾನು ಹೇಳ್ತೇನೆ, ನೀವು ಜಲ್ದಿ ಹಾಲು ಕರೀದಿಲ್ಲ, ನಾನು ಏನ್ ಮಾಡಿ ಈಗ ಅದ್ರ ಟೈಮಿಂಗ್ ಎಷ್ಟು ಜಲ್ದಿ ಮಾಡ್ತಿಲ್ಲ ಅಷ್ಟು ಲಾಭ ನಿಮ್ಗೆ ಆಗ್ತೈತಿ, ಪ್ಲಾಂಟೇಶನ್ ಚಲೋ ಬರ್ತೈತಿ. ಅದಕ್ಕೆ ಈ ದೃಷ್ಟಿಯಿಂದ ತಾವೆಲ್ಲ ಕೆಲಸ ಮಾಡಿ ಇವತ್ತು ರೀಜನಲ್ ಸಭೆಗೆ ಬಂದು ನಾವೆಲ್ಲರೂ ತಮಗೆ ಭೇಟಿಯಾಗಿ ಅಲ್ಲಿ ಕಾರ್ಯಕ್ರಮ ತಾವು ಯಶಸ್ವಿ ಮಾಡಿದ್ದಾಗಿ ನಮ್ಮೆಲ್ಲ ಸಿಬ್ಬಂದಿಯವರಿಗೆ ವೇದಿಕೆ ಮೇಲಿದ್ದಂತ ಎಲ್ಲ ಗೌರವಾನ್ವಿತ ಮತ್ತೊಂದು ಸಲ ತಮಗೆ ವಂದಿಸಿ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಸಹಕಾರ.